ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಿಮಗೆ ಎರಡು ಪ್ಯಾಚ್ ವರ್ಕ್ ಡಿಸೈನರ್ ಬ್ಲೌಸ್ ಜೊತೆಗೆ ಒಂದು ಸ್ಲೀವ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಈ ಎರಡೂ ಡಿಸೈನ್ ಅಂತೂ ಹೆಚ್ಚಿಗೆ ಕಟಿಂಗ್ ಇಲ್ಲದೆ ನಾರ್ಮಲ್ ಕಟಿಂಗೇ ಮಾಡಿಕೊಂಡು ಮೇಲಿಂದ ಲೇಸ್ ವರ್ಕು, ಸ್ಟೋನ್ ಲೇಸ್ ವರ್ಕನ್ನು ಮಾಡಿರೋದು. ತುಂಬಾನೇ ಈಸಿಯಾಗಿ ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು. ಈ ಬ್ಲೌಸ್ನ ತುಂಬಾ ಅರ್ಜೆಂಟಲ್ಲಿ ಸ್ಟಿಚ್ ಮಾಡಿದ್ದು, ಹಾಗಾಗಿ ಬ್ಯಾಕ್ ಡಿಸೈನ್ದು ವಿಡಿಯೋ ಮಾಡ್ಕೊಳ್ಳೋದಿಕ್ಕಾಗ್ಲಿಲ್ಲ. ಸ್ಲೀವ್ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಹೆಚ್ಚಿಗೆ ಕಟಿಂಗ್ ಏನೂ ಇಲ್ಲ. ಬ್ಯಾಕ್ ಸೈಡಲ್ಲೂ ಕೂಡ ಅಷ್ಟೇ, ಇದು ಯಾವುದೇ ರೀತಿ ಪ್ಯಾಚ್ ವರ್ಕ್ ಕೂಡ ಬಂದಿಲ್ಲ. ಲೇಸ್ ಅಟ್ಯಾಚ್ ಮಾಡುವಾಗ ಮಾತ್ರ ಈ ರೀತಿ ಡಿಸೈನ್ ಆಗಿ ಅಟ್ಯಾಚ್ ಮಾಡಿರೋದು. ಇದನ್ನ ನೋಡುವಾಗ ನಾವು ಸಪ್ರೇಟ್ ಆಗಿ ಕಟಿಂಗ್ ಮಾಡಿ ಪ್ಯಾಚ್ ವರ್ಕ್ ಡಿಸೈನ್ ಮಾಡಿರೋ ತರನೇ ಕಾಣಿಸುತ್ತೆ. ಆದ್ರೆ ಯಾವುದೇ ರೀತಿ ಕಟಿಂಗ್ ಮಾಡಿ ಜಾಯಿಂಟ್ ಮಾಡಿಲ್ಲ. ಆದ್ರೆ ಸ್ಲೀವ್ ಮಾತ್ರ ಬಟ್ಟೆ ತುಂಬಾನೇ ಕಡಿಮೆ ಇತ್ತು. ಈ ರೀತಿ ನಾವು ಬಫ್ ಎಲ್ಲ ಸ್ಟಿಚ್ ಮಾಡ್ತೀವಿ ಅಂದ್ರೆ ಬಟ್ಟೆ ಜಾಸ್ತಿನೇ ಇರಬೇಕು, ಜೊತೆಗೆ ಬಾರ್ಡರ್ ಕೂಡ ದೊಡ್ಡದಾಗಿರ್ಬೇಕು. ಎರಡು ಸೈಡ್ ಬಾರ್ಡರ್ ಇದ್ರೆ ಅಂತ ಬ್ಲೌಸ್ಗಳಿಗೆ ಈ ರೀತಿ ನಾವು ಸ್ಲೀವ್ ಅಲ್ಲಿ ಬಫ್ ಇಡೋದು ತುಂಬಾ ನೀಟಾಗಿ ಬರುತ್ತೆ. ಆದ್ರೆ ಕೆಲವೊಂದು ಬ್ಲೌಸ್ಗಳಿಗೆ ಒಂದೇ ಸೈಡ್ ಬಾರ್ಡರ್ ಬರುತ್ತೆ, ಆ ಬಾರ್ಡರ್ ಕೂಡ ಸಣ್ಣದಾಗಿರುತ್ತೆ. ಆದ್ರೆ ಕಸ್ಟಮರ್ಗೆ ಇದೆಲ್ಲ ಅರ್ಥ ಆಗೋದಿಲ್ಲ, ನಮ್ಗೆ ಬಫ್ ಬೇಕು ಅಂತ ಕೇಳ್ತಾರೆ, ನಾವ್ ಯಾವ ರೀತಿ ಬಟ್ಟೆ ಅಡ್ಜಸ್ಟ್ ಮಾಡ್ಬೇಕು. ಬಿಗಿನರ್ಸ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ನಿಮ್ಗೇನಾದ್ರೂ ಈ ರೀತಿ ಪ್ರಾಬ್ಲಮ್ಗಳಾದಾಗ ಅದನ್ನ ಯಾವ ರೀತಿ ಪ್ಯಾಚ್ ಅಪ್ ಮಾಡ್ಬೇಕು ವಿಡಿಯೋ ನೋಡಿ ನಿಮ್ಗೆ ಚೆನ್ನಾಗೇ ಅರ್ಥ ಆಗುತ್ತೆ. ಈಗ ನಾನು ಇಲ್ಲಿ ಈ ರೀತಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ ಲೆಂತ್ ಎಷ್ಟಿದೆಯೋ ಅದರಲ್ಲಿ ಡಬಲ್ ಆಗಿ ಡಿವೈಡ್ ಮಾಡ್ಕೋಬೇಕು. ಅಂದ್ರೆ ಬಾರ್ಡರು ಮತ್ತೆ ಮೇಲೆ ನಾವು ಕೊಡೋ ಅಂತ ಫ್ರಿಲ್ಲು ಇದಿಷ್ಟನ್ನು ಕೂಡ ಡಿವೈಡ್ ಮಾಡ್ಕೊಂಡು ಅದರಲ್ಲಿ ಎರಡಕ್ಕೂ ಅರ್ಧ ಅರ್ಧ ಇಂಚು ಎಕ್ಸ್ಟ್ರಾ, ಅಂದ್ರೆ ಟೋಟಲ್ ಮೇಲೆ ಅರ್ಧ ಇಂಚು ಕೆಳಗಡೆ ಅರ್ಧ ಇಂಚು, ಅಂದ್ರೆ ಎರಡು ಪೀಸ್ಗೂ ಕೂಡ ಒನ್ ಒನ್ ಇಂಚ್ ಎಕ್ಸ್ಟ್ರಾ ಇರಬೇಕು. ಆದ್ರೆ ಇಲ್ಲಿ ತುಂಬಾನೇ ಕಡಿಮೆ ಇತ್ತು ಬಟ್ಟೆ. ಈಗ ನೀವು ಒಂದು ಸ್ಲೀವ್ ರೆಡಿ ಆಗಿರೋದು ನೋಡಿದ್ರಿ ಅಲ್ವಾ, ಅದಕ್ಕೆ ನಾನೇನ್ ಮಾಡಿದ್ದೀನಿ, ಕೆಳಗಡೆ ಸ್ವಲ್ಪ ಪ್ಲೈನ್ ಪೀಸ್ ಇರುತ್ತಲ್ಲ ಅದನ್ನು ಸೇರಿಸಿ ತಗೊಂಡಿದ್ದೀನಿ. ಯಾವಾಗ್ಲೂ ಅಷ್ಟೇ ಸ್ಲೀವ್ಗೆ ಬಾರ್ಡರು ಫೋಲ್ಡಿಂಗ್ ಲೆವೆಲ್ ಅಲ್ಲಿ ಇದ್ರೆ ಚೆನ್ನಾಗ್ ಕಾಣಿಸುತ್ತೆ. ಆದ್ರೆ ಈ ರೀತಿ ಬಟ್ಟೆ ಸಾಲ್ಟೇಜ್ ಇರುತ್ತೆ, ಸಾಕಾಗಲ್ಲ ಅಂದಾಗ ಈ ರೀತಿನೇ ಅಡ್ಜಸ್ಟ್ ಮಾಡ್ಬೇಕಾಗತ್ತೆ. ಆದ್ರೂ ಬಾರ್ಡರ್ ಕೆಳಗಡೆ ಪ್ಲೈನ್ ಪೀಸ್ ಇದ್ರೆ ಅದು ಅಷ್ಟೊಂದು ಚೆನ್ನಾಗ್ ಕಾಣಿಸೋದಿಲ್ಲ. ಅದನ್ನ ಯಾವ ರೀತಿ ಪ್ಯಾಚ್ ಅಪ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈಗ ನಾನು ಆಲ್ರೆಡಿ ಒಂದ್ ಸ್ಲೀವ್ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಮತ್ತೆ ಇನ್ನೊಂದ್ ಸ್ಲೀವ್ಗೂ ಕೂಡ ಒಂದ್ ಸೈಡ್ ಫಿಲ್ಟ್ ಎಲ್ಲ ಕೊಟ್ಟು ಸ್ಟಿಚ್ ಮಾಡ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ನೆನಪಾಯ್ತು, ಕೆಲವ್ರಿಗೆ ಇದು ಕೂಡ ಯೂಸ್ ಆಗ್ಬೋದಲ್ವಾ, ಈ ತರ ಟಿಪ್ಸುನು ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಆಮೇಲೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಈಗ ಆಲ್ರೆಡಿ ಒಂದ್ ಸೈಡು ನಾನು ಫಿಲ್ಟ್ ಅನ್ನ ಕೊಟ್ಟಿದ್ದೀನಿ, ಅದೇ ನೇರಕ್ಕೆ ಮತ್ತೆ ನಾವು ಫೋಲ್ಡಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಹೋಗ್ಬೇಕು. ಈ ರೀತಿ ನಾವು ಫಿಲ್ಟ್ ಕೊಡುವಂತ ಪೀಸ್ನ ಯಾವುದೇ ರೀತಿ ಸ್ಲೀವ್ ಶೇಪ್ ಕಟ್ ಮಾಡಕ್ ಹೋಗ್ಬೇಡಿ, ಹಾಗೆ ಲೆವೆಲ್ ಆಗಿ ನಾವು ಸ್ಟ್ರೈಟ್ ಆಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಒನ್ ಬೈ ಒನ್ ಫಿಲ್ಟನ್ನ ಕೊಡ್ತಾ ಹೋಗ್ಬೇಕು. ಫಿಲ್ಟ್ ಎಲ್ಲ ಕೊಟ್ಟಾದ್ಮೇಲೆ ಒಂದ್ ಒಟ್ಟಿಗೆ ನೀವು ಐರನ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ಬೋದು, ಅಥವಾ ಸ್ಟಿಚಿಂಗ್ ಆದ್ಮೇಲೆನೆ ಐರನ್ ಮಾಡ್ಬೋದು. ಎರಡೂ ಕೂಡ ಚೆನ್ನಾಗಿ ಬರುತ್ತೆ.
ಈಗ ಫಿಲ್ಟ್ ಎಲ್ಲ ಫಿನಿಶಿಂಗ್ ಆಯಿತು ನೋಡಿ, ತುಂಬ ನೀಟಾಗಿ ಬಂದಿದೆ. ಎರಡೂ ಕಡೆ ಒಂದೇ ಲೆವೆಲ್ ಆಗಿ ಬಂದಿದೆ. ಐರನ್ ಮಾಡಲಿಲ್ಲ ಅಂದ್ರೂ ಕೂಡ ನೀಟಾಗಿ ಕುತ್ಕೊಳ್ಳುತ್ತೆ. ಈಗ ಬಾರ್ಡರ್ ಪೀಸ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಫಿಲ್ಟ್ ಕೊಟ್ಟಿರುವಂಥ ಪೀಸನ್ನು ಸೀದಾ ಇಟ್ಕೊಳ್ಳಿ, ಅದ್ರ ಮೇಲೆ ಬಾರ್ಡರ್ ಪೀಸ್ನ ಉಲ್ಟಾ ಇಟ್ಕೊಳ್ಳಿ. ಆವಾಗ ಒಂದು ರೀತಿ ಮೇಲ್ಗಡೆಗೆ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ. ಬಾರ್ಡರ್ ಅಟ್ಯಾಚ್ ಮಾಡಾದ್ಮೇಲೆ ಮೇಲಿಂದ ಕಿನಾರಿ ಹಾಕೋಬೇಕು. ಈಗ ಲೈನಿಂಗ್ ಪೀಸ್ನ ಅಟ್ಯಾಚ್ ಮಾಡಬೇಕು. ಈಗ ನೀವೇ ನೋಡ್ತಾ ಇದ್ದೀರಾ, ಲೈನಿಂಗ್ ಪೀಸ್ಗೂ ಮೇಯ್ನ್ ಪೀಸ್ಗೂ ಮುಕ್ಕಾಲು ಇಂಚ್ ಹೆಚ್ಚು ಕಡಿಮೆ ಬರ್ತಾ ಇದೆ. ಹೇ ಇಷ್ಟೊಂದು ಹೆಚ್ಚು ಕಡಿಮೆ ಆದರೆ ಯಾವ ರೀತಿ ಅಡ್ಜಸ್ಟ್ ಮಾಡೋದು ಅಲ್ವಾ? ನಾನು ಯಾವ ಥರ ತಗೋತಾ ಇದ್ದೀನಿ ನೋಡಿ. ಲೈನಿಂಗ್ ಪೀಸಲ್ಲಿ ನಾವು ಎಷ್ಟುವರೆಗೂ ಫೋಲ್ಡ್ ಮಾಡಬೇಕು ಅಂತ ಹೇಳಿ ಲೈನ್ ಹಾಕೊಂಡಿರ್ತೀವಲ್ಲ, ಆ ಲೈನ್ ಮೇಲೆ ಆ ಮೇಯ್ನ್ ಪೀಸ್ನ ಇಟ್ಕೊಂಡು ಒಂದೇ ಒಂದು ಪಾಯಿಂಟ್ ಅಷ್ಟು ಮಾತ್ರ ಜಾಯಿಂಟ್ ಮಾಡ್ತಾ ಇದ್ದೀನಿ. ಈಗ ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಲೈನಿಂಗ್ ಪೀಸನ್ನೇ ಸ್ವಲ್ಪ ಜಾಸ್ತಿ ಬಿಟ್ಟಿದ್ದೀನಿ. ಮೇನ್ ಪೀಸ್ನ ಒಂದೇ ಒಂದು ಪಾಯಿಂಟ್ ಅಷ್ಟು ಮಾತ್ರ ಸ್ಟಿಚ್ ಹಾಕೊಂಡು ಈಗ ಲೈನಿಂಗ್ ಪೀಸ್ನ ಟರ್ನ್ ಮಾಡಿ ಅದ್ರ ಮೇಲೆ ಕಿನಾರಿ ಹಾಕೋತಾ ಇದ್ದೀನಿ. ಈಗ ಕರೆಕ್ಟಾಗಿ ಸ್ಲೀವ್ ಲೆಂತ್ ಬಂತು, ತುಂಬ ಚೆನ್ನಾಗಿ ಬಂತು ಫಿನಿಶಿಂಗ್ ಕೂಡ. ಕಸ್ಟಮರ್ ಕೂಡ ಇಲ್ಲೇನೆ ಟ್ರಯಲ್ ನೋಡಿ ತಗೊಂಡು ಹೋದ್ರು, ಅವ್ರ ಅಳತೆಗೆ ಕರೆಕ್ಟ್ ಆಗಿತ್ತು, ಅವ್ರಿಗೆ ತುಂಬಾನೇ ಖುಷಿ ಆಯ್ತು. ಈಗ ಮೇನ್ ಪೀಸು ಮತ್ತೆ ಲೈನಿಂಗ್ ಪೀಸ್ ಎರಡನ್ನೂ ಸೇರಿಸಿ ಕಿನಾರಿ ಸ್ಟಿಚ್ ಹಾಕೋಬೇಕು. ಈಗ ಮತ್ತೆ ಒಂದ್ಸಲ ಲೆಂತ್ ಸರಿಯಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಅದನ್ನು ಸರಿ ಮಾಡಿಕೊಂಡು ಲೈನಿಂಗು ಮತ್ತು ಮೇನ್ ಪೀಸ್ ಎರಡನ್ನೂ ಸೇರಿಸಿ ಮತ್ತೆ ಇನ್ನೊಂದ್ಸಲ ಮೊದಲು ಏನು ಕಿನಾರಿ ಸ್ಟಿಚ್ ಹಾಕಿರ್ತೀವಲ್ಲ ಅದ್ರ ಮೇಲೇ ಇನ್ನೊಂದ್ಸಲ ಸ್ಟಿಚ್ ಹಾಕೋಬೇಕು. ಈ ರೀತಿ ಮಾಡೋದ್ರಿಂದ ಲೈನಿಂಗು ಜರುಗೋದಿಲ್ಲ, ಮತ್ತು ಸ್ಲೀವ್ ನಾವು ಸ್ಟಿಚಿಂಗ್ ಎಲ್ಲ ಆದಮೇಲೂ ಕೂಡ ರಿಂಕಲ್ಸ್ ಬರೋದು ಆ ಥರದ್ದೆಲ್ಲ ಏನೂ ಆಗೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ಈಗ ಕಿನಾರಿ ಸ್ಟಿಚ್ಚು ಮಧ್ಯದಲ್ಲಿ ಹಾಕೊಂಡಾದ್ಮೇಲೆ ಲೈನಿಂಗ್ ಪೀಸ್ ಸುತ್ತ ಸ್ಟಿಚ್ ಹಾಕ್ಕೊಂಡು ಸ್ಲೀವ್ಗೆ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿ ಬಂದಿದೆ, ಒಂದೇ ಒಂದು ಪಾಯಿಂಟ್ ಕೂಡ ಹೆಚ್ಚು ಕಡಿಮೆ ಆಗಿಲ್ಲ. ನೀಟಾಗಿ ಲೈನಿಂಗ್ ಲೆಂತ್ ಏನಿತ್ತು, ಸ್ಲೀವ್ ಲೆಂತ್ ಏನಿತ್ತು ಅದಕ್ಕೆ ಕರೆಕ್ಟಾಗಿ ಬಂದಿದೆ. ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಪೀಸ್ ಎಲ್ಲ ಕಟ್ ಮಾಡಿಕೊಂಡು ಆಮೇಲೆ ಸ್ಲೀವ್ನ ಜಾಯಿನ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನಾವು ಮಾಡಿರೋಂಥ ಪ್ಯಾಚ್ ಅಪ್ನ ಸರಿ ಮಾಡಬೇಕು.
ಈಗ ಸ್ಲೀವ್ ಸ್ಟಿಚಿಂಗ್ ಕಂಪ್ಲೀಟ್ ಆಗಿ ಆಗಿದೆ, ಅಂದ್ರೆ ಲೈನಿಂಗ್ ಅಟ್ಯಾಚ್ ಮಾಡಾಗಿದೆ. ಈಗ ಲೇಸನ್ನ ಅಟ್ಯಾಚ್ ಮಾಡಬೇಕು. ಸೈಡ್ ಸ್ಲೀವ್ ಜಾಯಿಂಟ್ ಎಷ್ಟು ಬೇಕಾಗುತ್ತೋ ಆ ಮೆಷರ್ಮೆಂಟ್ಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿಗಿಂತ ಒಂದಿಂಚು ಮುಂದಕ್ಕೆ ನಾವು ಲೇಸ್ನ ತಗೋಬೇಕು. ಎರಡೂ ಕಡೆ ಅದೇ ರೀತಿನೇ ತಗೋಬೇಕಾಗತ್ತೆ. ಯಾಕಂದ್ರೆ ನಾವು ಲೇಸ್ ಎಲ್ಲ ಜಾಯಿಂಟ್ ಮಾಡಿದಾಗ ಅದು ಒಳಗಡೆ ಹೋಗಿರ್ಬೇಕು ಜಾಯಿಂಟು, ಆಗ ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಈ ತರ ತಗೊಳ್ಳಿ, ತುಂಬಾನೇ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈಗ ಎರಡೂ ಕಡೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವಾ, ಅಲ್ಲಿಟ್ಟು ನೋಡ್ಕೋತಾ ಇದ್ದೀನಿ ನೋಡಿ. ಆ ಮಾರ್ಕ್ಗಿಂತ ಒಂದ್ ಇಂಚು ಮುಂದಕ್ಕೆ ತಗೋಬೇಕು, ಎರಡೂ ಕಡೆ ಅದೇ ತರ ತಗೋಬೇಕು. ಮತ್ತೆ ಎರಡು ಸೈಡು ಲೇಸ್ ಕೊಡೋದ್ರಿಂದ ಆ, ಅಳತೆ ನೋಡಿ ತಗೋಬೇಕಾಗತ್ತೆ. ಒಂದ್ ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ನಾನು ಎರಡನ್ನೂ ಫೋಲ್ಡ್ ಮಾಡಿ ಸಮವಾಗಿ ಕಟ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಈ ತರ ಕೊಡ್ಬೇಕು. ನಾವು ಲೇಸ್ನ ಜಾಯಿನ್ ಮಾಡೋದು ಕೂಡ ಒಂದು ಕ್ರಿಯೇಟಿವಿಟಿ. ನಾವು ಯಾವುದೇ ತರ ಮಾಡಿದ್ರು ಅದೊಂದು ಹೊಸ ಡಿಸೈನ್ ಆಗತ್ತೆ. ಆದ್ರೆ ಅದು ನಾವು ಸ್ಟಿಚ್ ಮಾಡಿರೋಂಥ ಬ್ಲೌಸ್ಗೆ ಸೂಟ್ ಆಗುತ್ತಾ ಇಲ್ವಾ ಅನ್ನೋದನ್ನ ನೋಡ್ಕೊಂಡು ಸ್ಟಿಚ್ ಮಾಡ್ಬೇಕಾಗತ್ತೆ. ಆ, ನಾವೇನೋ ನಮ್ಮಿಷ್ಟಕ್ಕೆ ನಾವು ಸ್ಟಿಚ್ ಮಾಡಿರ್ತೀವಿ, ಕಸ್ಟಮರ್ಗೆ ಅದು ಇಷ್ಟ ಆಗ್ಲಿಲ್ಲ ಅಂದ್ರೆ ಮತ್ತೆ ಅದು ಆಲ್ಟ್ರೇಷನ್ ಆಗಿ ಬರುತ್ತೆ. ಹಾಗಾಗಿ ಒಂದಕ್ಕೆ ಎರಡ್ ಸಲ ಚೆಕ್ ಮಾಡಿ ನೋಡಿ ಯಾವ ರೀತಿ ಕೊಟ್ರೆ ಹೇಗ್ ಕಾಣುತ್ತೆ ಅಂತ. ಇಲ್ಲಿ ಒಂದೇ ಒಂದ್ ಲೈನ್ ಕೂಡ ನಾನು ಕೊಡ್ಬೋದಾಗಿತ್ತು, ಆದ್ರೆ ಆ ಒಂದು ಪ್ಲೇನ್ ಗ್ರೀನ್ ಕಲರ್ ಪೀಸ್ ಏನಿತ್ತು ಅದು ಕಾಣಿಸ್ಬಾರ್ದು ಜಾಸ್ತಿ ಅನ್ನೋ ಕಾರಣಕ್ಕೆ ಈ ರೀತಿ ಡಬಲ್ ಲೈನ್ ಕೊಟ್ಟೆ. ಆದ್ರೆ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು. ಆ, ಒಂದ್ ರೀತಿ ಇದೇ ಒಂದು ಹೊಸ ಲುಕ್ ಅಂತ ಅನ್ನಿಸ್ತು. ಅವ್ರು ಹಾಕೊಂಡಾಗ ಕೂಡ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು. ಈ ಒಂದು ಸ್ಲೀವ್ ಡಿಸೈನ್ ನಿಮ್ಗೆ ಹೇಗ್ ಅನ್ನಿಸ್ತು, ಇಷ್ಟ ಆಯ್ತಾ ಅಂತ ಕಮೆಂಟ್ಸ್ ಅಲ್ಲಿ ತಪ್ಪದೆ ತಿಳಿಸಿ. ಹಾಗೆ ಏನಾದ್ರೂ ಸ್ಲೀವ್ ಬಟ್ಟೆ ಕಡಿಮೆ ಆದ್ರೆ ಯೋಚನೆ ಮಾಡಕ್ಕೆ ಹೋಗ್ಬೇಡಿ. ಈ ರೀತಿ ಪೀಸ್ಗಳೇನಾದ್ರೂ ಬಂದ್ರೆ ಬಾರ್ಡರ್ ಕೆಳಗಡೆ ಇರುವಂತ ಪ್ಲೈನ್ ಪೀಸ್ನ ಸ್ಟಿಚಿಂಗ್ ಆಗೋವರೆಗೂ, ಅಂದ್ರೆ ನೀವು ಸ್ಟಿಚಿಂಗ್ಗೆ ತಗೊಳ್ಳೋವರೆಗೂ ಕೂಡ ಕಟ್ ಮಾಡಕ್ ಹೋಗ್ಬೇಡಿ. ಬ್ಲೌಸ್ ಪೀಸ್ ಕಟ್ ಮಾಡುವಾಗ ಅದನ್ನ ಮೊದಲಿಗೆ ಕಟ್ ಮಾಡಕ್ ಹೋಗ್ಬೇಡಿ, ಉಳಿಸ್ಕೊಳ್ಳಿ. ಆವಾಗ ಈ ರೀತಿ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಅಡ್ಜಸ್ಟ್ ಮಾಡೋದಕ್ಕೆ ಹೆಲ್ಪ್ ಆಗತ್ತೆ. ಇದೇ ರೀತಿಯ ಇನ್ನಷ್ಟು ಡಿಸೈನರ್ ಬ್ಲೌಸ್ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?